ನೋಡಿ, ಇವತ್ತು ನಮ್ಮ mahadeshwara ಬೆಟ್ಟದಲ್ಲಿ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಏನು ನಡುಮಲೆ ಸನ್ನಿಧಿ ಎಷ್ಟು ಹೆಸರಾಂತ ಸ್ಥಳವೋ ಅದೇ ತರಹ ಏನು ನಮ್ಮ ಅಂತರಗಂಗೆಯು ಸಹ ಬಹಳ ಒಂದು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಇತಿಹಾಸ ಸುಪ್ರಸಿದ್ಧ ಸ್ಥಳ. ಸೊ ಇಲ್ಲಿ ವಿಶೇಷವಾಗಿ ಈ ಅಂತರಗಂಗೆ ಸಂಬಂಧಿತ ಸಾಕಷ್ಟು ವಿಡಿಯೋನ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಇಲ್ಲಿ ಬಹಳ ಬಹಳ ಮುಖ್ಯವಾದಂತಹ ಒಂದು ಇತಿಹಾಸ ಮರೆಮಾಚಿ ಹೋಗಿದೆ. ಸೊ ಮೊದಲನೇದಾಗಿ ಏನು ಈ ಅಂತರಗಂಗೆ ಸಮೀಪದಲ್ಲಿರ್ತಕ್ಕಂಥ ಏನು ಕಣ್ಣುಮರೆಯಾಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಇವತ್ತು ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಏನೋ ಇಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿ ಪಕ್ಕದಲ್ಲಿ ಇಲ್ಲಿ ಶೇಷಣ್ಣ ಒಡೆಯರ್ ಅಂದ್ಬಿಟ್ಟು ದೇವಸ್ಥಾನವನ್ನ ಕಾಣಬಹುದು. ಇಲ್ಲಿ ಎಂತಹ ಅದ್ಭುತವಾದ ಇತಿಹಾಸ ಇದೆ ಅಂದ್ರೆ ನಿಜಕ್ಕೂ ಒಂದು ಕ್ಷಣ ನಾನು ಕಂಗಾಲಾಗ್ಬಿಟ್ಟೆ. ಯಾಕಂದ್ರೆ ಇಂತಹ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಇಂತಹ ಇತಿಹಾಸ ಇದ್ರು ಯಾರಿಗೂ ಸಹ ಗೊತ್ತಿಲ್ವಲ್ಲ ಅಂತ ಅಂದ್ಬಿಟ್ಟು ನಾನೇ ಕನ್ಫ್ಯೂಸ್ ಆಗ್ಬಿಟ್ಟೆ. ಲಾಸ್ಟ್ ಟೈಮ್ ಒಂದ್ಸಲ ವಿಡಿಯೋ ಪ್ರಸಾರ ಮಾಡಿದ್ದೀನಿ, ಆದ್ರೆ ಅದು ಹೆಚ್ಚಿಗೆ ಪ್ರಸಾರ ಆಗಿಲ್ಲ. ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಮಲೆ ಮಹದೇಶ್ವರನ ಭಕ್ತಾದಿಗಳು ಕೊನೆ ತನಕ ನೋಡಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಇಲ್ಲಿನ ಒಂದಷ್ಟು ಇತಿಹಾಸವನ್ನು ಪಡೆಯೋಣ ಬನ್ನಿ. ನೋಡಿ, ಬಹುಮುಖ್ಯವಾಗಿ ಏನು ಈ ಅಂತರಗಂಗೆಯ ಸಮೀಪದಲ್ಲಿರ್ತಕ್ಕಂಥ ಶೇಷಣ್ಣ ಒಡೆಯರ ದೇವಸ್ಥಾನದ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ಸೊ ಇಲ್ಲಿ ವಿಶೇಷವಾದಂತಹ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ಸೊ ಈಗಾಗಲೇ ತಮಗೆ ಗೊತ್ತಿರ್ತದೆ, ಪತ್ರಿಕಾ ಮಾಧ್ಯಮಗಳಲ್ಲಿ ವೀಕ್ಷಣೆಯನ್ನ ಮಾಡಿರ್ತಾರ. ಸೊ ಏನೋ ಸೋಪು ಶಾಂಪು ಏನೋ ಬಳಕೆ ಮಾಡೋದನ್ನ ಈ ಒಂದು ಕಲ್ಯಾಣಿಯಲ್ಲಿ ನಿಷೇಧವನ್ನ ಮಾಡಲಾಗಿರ್ತದೆ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಏನೋ ಅಂತರಗಂಗೆ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಕಲ್ಯಾಣಿಯಲ್ಲಿ ದಯವಿಟ್ಟು ನೀರನ್ನ ಕಲುಷಿತ ಮಾಡಬೇಡಿ. ಸೊ ಸೋಪು ಸಂಪಂತೂ ಹಾಕ್ಲೇಬೇಡಿ, ನಿಷೇಧಿಸಲಾಗಿರ್ತದೆ, ದಯವಿಟ್ಟು ಸಹಕರಿಸಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಸೊ ಸಾಮಾನ್ಯವಾಗಿ ಬರ್ತಕ್ಕಂಥ ಭಕ್ತಾದಿಗಳು ನೋಡಿ ಆ ಒಂದು ಏನು ನಿಂತಿರ್ತಕ್ಕಂಥ ನೀರಲ್ಲಿ ಸ್ನಾನವನ್ನ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ದಯವಿಟ್ಟು ಅಂತಹ ತಪ್ಪು ಮಾಡಬೇಡಿ. ಸೊ ನಿಮ್ಗೆ ಸ್ನಾನದ ಒಂದು ಪ್ರಯೋಜನವಾಗಿ ಸ್ನಾನ ಅಂತಂದ್ರೆ ಇಲ್ಲಿ ನೀರಲ್ಲಿ ಮುಳುಗ್ಬೇಕು, ಹೋಗ್ಬೇಕು. ಅಲ್ಲಿ ಕೊಠಡಿ ಕೇಂದ್ರಗಳಿದೆ, ಆಚೆ ಈಚೆ ಎಲ್ಲ ಕೊಠಡಿ ಕೇಂದ್ರ ಇದೆ. ಸೊ ಅದರ ಸದುಪಯೋಗನ ಪಡೆಯಿರಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಅಂತರಗಂಗೆಯಲ್ಲಿ ಜಲ ಉತ್ಪತ್ತಿ ಆಗ್ತಾ ಇದೆ. ಆ ಒಂದು ನೀರನ್ನ ಪವಿತ್ರ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಆ ಒಂದು ತೀರ್ಥವನ್ನಾಗಿ ಬಳಕೆ ಮಾಡ್ತಾರೆ ಅಷ್ಟೇ. ನೀವು ಅಲ್ಲೆಲ್ಲ ಸ್ನಾನ ಮಾಡುವಂತಿಲ್ಲ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಅಂತರಗಂಗೆ ಸಂಬಂಧಿತ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ಸೊ ಈ ಒಂದು ಶೇಷಣ್ಣನವರ ಒಂದಷ್ಟು ಇತಿಹಾಸವನ್ನ ಪಡೆಯೋಣ ಬನ್ನಿ. ಸೊ ಇಲ್ಲಿ ನಾವು ತಮ್ಮಡಪ್ಪವ್ರನ್ನ ಬಂದು ವಿಚಾರ ಮಾಡ್ತೀನಿ. ಅವ್ರು ಹೇಳ್ತಾರೆ, ಸರ್ ಇಲ್ಲಿ ಏನು ಮಲೆಮಹದೇಶ್ವರರು ಬಂದಂತಹ ಕಾಲದಲ್ಲಿ ಶೇಷಣ್ಣ ಒಡೆಯರವರು ಇಲ್ಲೇ ಏನೋ ದನ ಕುರಿಗಳನ್ನ ಮೇಯಿಸ್ಕೊಂಡು ಇದ್ರಂತೆ ಆ ಕಾಲದಲ್ಲಿ. ಆವಾಗ ಮಹದೇಶ್ವರರು ಏನಪ್ಪ ನೀನು ನನಗೆ ಒಂದು ಏನೋ ಒಂದು ಪೂಜೆ ನೈವೇದ್ಯಗಳನ್ನು ಮಾಡಿಕೊಂಡು ನನ್ನ ಜೊತೆ ಇರುವಂಥ ಅವರು ಮಹದೇಶ್ವರರು ಆ ಕಾಲದಲ್ಲಿ ಇರಿಸ್ಕೊಂಡಿದ್ರಂತೆ ಶೇಷಣ್ಣನವ್ರನ್ನ. ಸೊ ಅವರು ಚಿಕ್ಕ ಹುಡುಗರಾಗಿದ್ರಂತೆ. ಶೇಷಣ್ಣವರು ಚಿಕ್ಕ ಹುಡುಗಾಗಿದ್ದಾಗ ಸುಮಾರು 12 ವರ್ಷದ ತನಕ ಏನೋ ಇವರು ಮಲೆ ಮಹದೇಶ್ವರರಿಗೆ ಏನು ನೈವೇದ್ಯ ಇರ್ಬೋದು, ಒಂದು ಪೂಜೆ ಇರ್ಬೋದು, ಮತ್ತೊಂದು ಮಗದೊಂದು ಏನೋ ಅವರು ಫಸ್ಟು ಆ ಒಂದು ನೈವೇದ್ಯವನ್ನು ಶೇಷಣ್ಣನವರು ಸ್ವೀಕಾರ ಮಾಡಿ ತದನಂತರ ಮಹದೇಶ್ವರರಿಗೆ ಕೊಡ್ತಿದ್ರಂತೆ. ಅಂದರೆ ಚಿಕ್ಕ ಬಾಲಕ ಅಲ್ವಾ. ಸೊ ಅದಾದ ನಂತರ ದೊಡ್ಡವರು ಆಗ್ತಾ ಆಗ್ತಾ ಮಹದೇಶ್ವರರು, ನೋಡಪ್ಪ, ಇನ್ನು ಮುಂದೆ ನೀವು ಕಟ್ಟುನಿಟ್ಟಿನ ಕ್ರಮಗಳನ್ನು ಅನುಸರಿಸಬೇಕು, ನೀವು ಏನು ಒಪ್ಪತ್ತಾಗಿ ನೀವು ನಮಗೆ ಪ್ರಸಾದ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕಂತ ಈ ರೀತಿ ಅವ್ರದ್ದೇ ಆದ ರೀತಿಯಲ್ಲಿ ಅವರು ಕೆಲವೊಂದು ನಿಯಮಗಳನ್ನು ಹೇಳ್ತಾರೆ. ಸೊ ಅದನ್ನು ಪರಿಪಾಲನೆ ಮಾಡೋದ್ರಲ್ಲಿ ನಮ್ಮ ಶೇಷಣ್ಣನವರು ವಿಫಲವಾಗ್ತಾರೆ. ಸೊ ಎಂದಿನಂತೆ ಅವರು ಏನೋ ಪ್ರಸಾದ ನೈವೇದ್ಯ ಮಾಡಬೇಕಾದ್ರೆ ಅವರು ಮೊದಲು ಇವರೇ ಸ್ವೀಕಾರ ಮಾಡಿಕೊಂಡು ಮಹದೇಶ್ವರರಿಗೆ ತದನಂತರ ಅವರು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ರಂತೆ. ತದನಂತರ ಮಹದೇಶ್ವರರು ಹೇಳ್ತಾರಂತೆ, ನೋಡಪ್ಪ, ನಾನು ಏನು ನಿಮಗೆ ಒಂದು ಕ್ರಮವನ್ನು ಅನುಸರಿಸಲು ಹೇಳಿದೆ, ಸೊ ಅದನ್ನು ನೀನು ಪರಿಪಾಲನೆ ಮಾಡಿಲ್ಲ, ಆದ್ದರಿಂದ ನಿನಗೆ 12 ವರ್ಷಕ್ಕೊಂದ್ಸಲ ಇಲ್ಲಿ ಅನ್ನದೆಡೆ ಆಗಲಿ, 12 ವರ್ಷಕ್ಕೊಂದ್ಸಲ ನಿನಗೆ ಅನ್ನದೆಡೆ ಆಗಲಿ ಅಂತನ್ಬಿಟ್ಟು ಮಹದೇಶ್ವರರು ಒಂದು ವರವನ್ನು ಶೇಷಣ್ಣ ಒಡೆಯರಿಗೆ ನೀಡ್ತಾರಂತೆ. ಸೊ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಬಹಳ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇಲ್ಲಿ 12 ವರ್ಷಕ್ಕೊಂದ್ಸಲ ಒಂದು ನೈವೇದ್ಯ ಪೂಜೆ ಅಂತ ಮಾಡ್ತಾ ಇದ್ರಂತೆ. ಸೊ ಅಲ್ಲಿ ಏನಾಗ್ತಾ ಇತ್ತು ಅಂದರೆ, ಆ ಒಂದು ಪೂಜೆ ಮಾಡ್ಬೇಕಾದ್ರೆ ಬೆಂದಿರ್ತಕ್ಕಂಥ ಒಂದು ಪ್ರಸಾದವನ್ನ ಕೈ ಹಾಕಿ, ಏನೋ ಕುದೀತಾ ಇರ್ತಕ್ಕಂಥ ಪ್ರಸಾದಕ್ಕೆ ಕೈ ಹಾಕ್ಬಿಟ್ಟು ಶೇಷಣ್ಣ ಅವ್ರಿಗೆ ನೈವೇದ್ಯ ಮಾಡ್ಬೇಕಂತೆ. ಈ ರೀತಿ ನೈವೇದ್ಯ ಮಾಡ್ತಾ ಇದ್ರಂತೆ. ಸೊ ಆವಾಗ ಏನಾಗ್ತದೆ, ಅಂಥ ಒಂದು ಇತಿಹಾಸ ಸುಪ್ರಸಿದ್ಧವಾದಂಥ ಸ್ಥಳ, ಹಾಗೆ ಒಂದು ಭಕ್ತಿ ಶಕ್ತಿಯನ್ನು ಹೊಂದಿರತಕ್ಕಂಥ ಈ ಒಂದು ಪುಣ್ಯ ಸ್ಥಳದಲ್ಲಿ ಅಂತಹ ಒಂದು ಪವಾಡಗಳು ನಡೀತಾ ಇತ್ತಂತೆ. ಆವಾಗ ಮೈಸೂರು ಮಹಾರಾಜರು ಏನೋ ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಬರೋದು ಒಂದು ಸ್ವಲ್ಪ ತಡವಾಗುತ್ತಂತೆ. ತಡವಾದ ನಂತರ ಸೊ ಮೈಸೂರು ಮಹಾರಾಜರು ಇನ್ನೊಂದ್ಸಲ ನನ್ನ ಎದುರಿಗೆ ನೈವೇದ್ಯ ಮಾಡಿ ಅಂತ ಕೇಳ್ಕೊಳ್ತಾರಂತೆ. ಆಗ ಏನು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ಕೈ ಹಾಕ್ತಾರಂತೆ, ಕೈಯೆಲ್ಲ ಸುಟ್ಟೋಗುತ್ತಂತೆ. ನೋಡ್ರಿ, ಎಂಥ ಒಂದು ಇತಿಹಾಸ ಇತ್ತು, ಎಂಥ ಪವಾಡಗಳಿತ್ತು ಆ ಕಾಲದಲ್ಲಿ, ಎಂತೆಂತಹ ಒಂದು ಪವಾಡಗಳಿತ್ತು. ಅಂತಹ ಒಂದು ಪವಾಡ ಪುಣ್ಯಕ್ಷೇತ್ರವೇ ಈ ಒಂದು ಶೇಷಣ್ಣ ಒಡೆಯರವರ ಒಂದು ಕ್ಷೇತ್ರ. ಅರ್ಥ ಮಾಡ್ಕೊಳ್ಳಿ. ಸೊ ಅವ್ರ ಕೈ ಹಾಕಿದ ತಕ್ಷಣ ಕೈಯೆಲ್ಲ ಸುಟ್ಟೋಗ್ತಂತೆ. ಸೊ 12 ವರ್ಷಕ್ಕೊಂದ್ಸಲ ಏನೋ ಆ ಒಂದು ಪೂಜೆ ನಡೀತಾ ಇತ್ತಂತೆ. ಸದ್ಯಕ್ಕೀಗ ಆ ಪೂಜೆಗಳಿಲ್ಲ. ಸೊ ಏನೋ ಬಾಳೆಹಣ್ಣು ಸಕ್ಕರೆ, ವಿಶೇಷವಾಗಿ ಶೇಷಣ್ಣನವರಿಗೆ ಬಾಳೆಹಣ್ಣು ಸಕ್ಕರೆ ಒಂದು ನೈವೇದ್ಯ ಪೂಜೆ ಜರುಗ್ತದೆ. ಸೊ ಇದಿಷ್ಟು ಇತಿಹಾಸವನ್ನು ಹೊಂದಿರತಕ್ಕಂಥ ಸ್ಥಳವೇ ಈ ಒಂದು ಶೇಷಣ್ಣ ಒಡೆಯರವರ ದೇವಸ್ಥಾನ. ಸೊ ಈ ನಮ್ಮ ಅರ್ಚಕರು ತುಂಬ ಚೆನ್ನಾಗಿ ಹೇಳಿದ್ರು. ನಾನು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ತಡವರಿಸಿರ್ತೀನಿ. ದಯವಿಟ್ಟು ಭಕ್ತಾದಿಗಳು ಏನು ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಪಾವಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥವ್ರು ಏನೋ antara gange ಏನು ಈ ಕಲ್ಯಾಣಿ ಸಮೀಪದಲ್ಲಿರ್ತಕ್ಕಂಥ ಶೇಷಣ್ಣ ಒಡೆಯರವರ ಸನ್ನಿಧಾನಕ್ಕೂ ಆಗಮಿಸಿ ಇಲ್ಲಿಂದ ಪವಾಡ ಪುರುಷ ಮಲೆ ಮಹದೇಶ್ವರರ ಏನು ಇತಿಹಾಸ ಸುಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾದಂತಹ ಈ ಒಂದು ಶೇಷಣ್ಣ ಒಡೆಯರಿಗೂ ಸಹ ನಿಮ್ಮ ಕೈಲಾದಂತಹ ಪೂಜೆ ಪುರಸ್ಕಾರಗಳನ್ನು ಸಲ್ಲಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.